ಪದ್ಯ 3.
ಗದ್ಯ 3.
Hotada jaanatana.
Hotada ಜಾನತನ.
ಒಂದು ಗುಡ್ಡದ ತಪ್ಪಲಿನಲ್ಲಿ ಹೋತವೊಂದು ತನ್ನಷ್ಟಕ್ಕೆ ತಾನು
ಒಂದು ಗುಡ್ಡದ ತಪ್ಪಲಿನಲ್ಲಿ ಹೋತವೊಂದು ತನ್ನಷ್ಟಕ್ಕೆ ತಾನು ಹುಲ್ಲು ಮೇಯುತ್ತಿತ್ತು.
ಹುಲ್ಲು ಮೇಯುತ್ತಿತ್ತು. ಇದ್ದಕ್ಕಿದ್ದಂತೆ ಅದರ ಬೆನ್ನ ಹಿಂದೆ
ಇದ್ದಕ್ಕಿದ್ದಂತೆ ಅದರ ಬೆನ್ನ ಹಿಂದೆ ಏನೋ ಸದ್ದು ಆಯಿತು.
ಏನೋ ಸದ್ದು ಆಯಿತು. ಆಗ ಹೋತ ತಿರುಗಿ ನೋಡಿತು.
ಆಗ ಹೋತ ತಿರುಗಿ ನೋಡಿತು.
ಅಲ್ಲೊಂದು ತೋಳ ನಿಂತಿತ್ತು.
ಅಲ್ಲೊಂದು ತೋಳ ನಿಂತಿತ್ತು.
ಅದು ಇನ್ನೇನು ಹೋತದ ಮೇಲೆ ಹಾರಲು ಸಿದ್ಧವಾಗಿತ್ತು.
ಅದು ಇನ್ನೇನು ಹೋತದ ಮೇಲೆ ಹಾರಲು ಸಿದ್ಧವಾಗಿತ್ತು.
ಹೋತಕ್ಕೆ ಬಹಳ ಹೆದರಿಕೆಯಾಯಿತು.
ಹೋತಕ್ಕೆ ಬಹಳ ಹೆದರಿಕೆ ಆಯಿತು.
ಆದರೆ ಹೇಗಿದ್ದರೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ.
ಆದರೆ ಹೇಗಿದ್ದರೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ.
ಇನ್ನು ಬುದ್ಧಿವಂತಿಕೆಯಿಂದ ಮಾತ್ರ
ಇನ್ನು ಬುದ್ಧಿವಂತಿಕೆ ಮಾತ್ರ
ಜೀವ ಉಳಿಸಿಕೊಳ್ಳಬಹುದು ಎಂದು
ಜೀವ ಉಳಿಸಿಕೊಳ್ಳಬಹುದು ಎಂದು
ಯೋಚಿಸಿದ ಹೋತ
ಯೋಚಿಸಿದ ಹೋತ
ಹುಲ್ಲು ಮೇಯುವುದನ್ನು
ಹುಲ್ಲು ಮೇಯುವುದನ್ನು ಮುಂದುವರೆಸಿತು.
ಮುಂದುವರೆಸಿತು. ತೋಳ ಎಷ್ಟೇ ಹತ್ತಿರ ಬಂದರೂ
ತೋಳ ಎಷ್ಟೇ ಹತ್ತಿರ ಬಂದರೂ ಅದರ ಕಡೆಗೆ ಮುಖ ತಿರುಗಿಸಿಯೂ ನೋಡಲಿಲ್ಲ.
ಅದರ ಕಡೆಗೆ ಮುಖ ತಿರುಗಿಸಿಯೂ ನೋಡಲಿಲ್ಲ. ಇದರಿಂದ ತೋಳಕ್ಕೆ ಸ್ವಲ್ಪ ಸಂಶಯವಾಯಿತು.
ಇದರಿಂದ ತೋಳಕ್ಕೆ ಸ್ವಲ್ಪ ಸಂಶಯವಾಯಿತು.
ಅದು ಈವರೆಗೆ ಹೋತವನ್ನು ಕಂಡಿರಲಿಲ್ಲ.
ಅದು ಈವರೆಗೆ ಹೋತವನ್ನು ಕಂಡಿರಲಿಲ್ಲ.
ಆದ್ದರಿಂದ ಈ ಪ್ರಾಣಿಯ ಪರಿಚಯವನ್ನು ಮೊದಲು ಮಾಡಿಕೊಂಡು ಆನಂತರ ಅದನ್ನು ಕೊಲ್ಲುವುದು ಸೂಕ್ತವೆಂದು
ಆದ್ದರಿಂದ ಈ ಪ್ರಾಣಿಯ ಪರಿಚಯವನ್ನು ಮೊದಲು ಮಾಡಿಕೊಂಡು ಆನಂತರ ಅದನ್ನು ಕೊಲ್ಲುವುದು ಸೂಕ್ತವೆಂದು ತೋಳ ಯೋಚಿಸಿತು.
ತೋಳ ಯೋಚಿಸಿತು. ಅದು ಹೋತದ ಬಳಿಗೆ ಬಂದು,
ಅದು ಹೋತದ ಬಳಿಗೆ ಬಂದು, ನೀನು ಯಾರು ಎಂದು
ನೀನು ಯಾರು ಎಂದು ಪ್ರಶ್ನಿಸಿತು.
ಪ್ರಶ್ನಿಸಿತು.
ಹೋತ ತಲೆಯನ್ನು ಮೇಲೆತ್ತದೆ, ನನ್ನ ಹೆಸರನ್ನು ಕೇಳಲಿಲ್ಲವೇ ನೀನು?
ಹೋತ ತಲೆಯನ್ನು ಮೇಲೆತ್ತದೆ, ನನ್ನ ಹೆಸರು ಕೇಳಲಿಲ್ಲವೇ ನೀನು?
ನನ್ನ ಹೆಸರನ್ನು ಕೇಳಿಲ್ಲವೇ ನೀನು?
ನನ್ನ ಹೆಸರನ್ನು ಕೇಳಿಲ್ಲವೇ ನೀನು?
ನಾನು ಬೆಟ್ಟದ ಹೋತ.
ನಾನು ಬೆಟ್ಟದ ಹೋತ ಎಂದಿತು.
ಎಂದಿತು. ಹೋತದ ಕೊಂಬನ್ನು
ಹೋತದ ಕೊಂಬನ್ನು ತೋರಿಸಿ, ತೋಳ, ಇದೇನು ಎಂದು ಕೇಳಿತು.
ತೋರಿಸಿ, ತೋಳ, ಇದೇನು ಎಂದು ಕೇಳಿತು. ಇದು ನನ್ನ ಕತ್ತಿ ಎಂದಿತು ಹೋತ.
ಇದು ನನ್ನ ಕತ್ತಿ ಎಂದಿತು ಹೋತ.
ಹೋತದ ಬಾಲವನ್ನು ತೋರಿಸಿ,
ಹೋತದ ಬಾಲವನ್ನು ತೋರಿಸಿ, ತೋಳ, ಇದೇನು ಎಂದು ಪ್ರಶ್ನಿಸಿತು.
ತೋಳ, ಇದೇನು ಎಂದು ಪ್ರಶ್ನಿಸಿತು. ನನ್ನ ಶತ್ರುವನ್ನು ಹಿಡಿಯಲು ಇರುವ ಹಗ್ಗ ಇದು ಎಂದಿತು ಹೋತ.
ನನ್ನ ಶತ್ರುವನ್ನು ಹಿಡಿಯಲು ಇರುವ ಹಗ್ಗ ಇದು ಎಂದಿತು ಹೋತ.
ಹೋತದ ಗಡ್ಡವನ್ನು ತೋರಿಸಿ ತೋರಿಸಿ, ತೋಳ, ಇದೇನು ಎಂದಿತು.
ಹೋತದ ಗಡ್ಡವನ್ನು ಕೋರಿಸಿ ತೋರಿಸಿ, ತೋಳ, ಇದೇನು ಎಂದಿತು.
ನನಗೆ ಇಷ್ಟವಾದ ಕರಡಿಯ ಕೊಬ್ಬನ್ನು
ನನಗೆ ಇಷ್ಟವಾದ ಕರಡಿಯ ಕೊಬ್ಬನ್ನು ತಿಂದ ಮೇಲೆ ಮುಖ
ತಿಂದ ಮೇಲೆ ಮುಖ ಒರೆಸಿಕೊಳ್ಳಲು ಇರುವ ಬಟ್ಟೆ ಇದು ಎಂದಿತು ಹೋತ.
ಒರೆಸಿಕೊಳ್ಳಲು ಇರುವ ಬಟ್ಟೆ ಇದು ಎಂದಿತು ಹೋತ.
ಇದನ್ನು ಕೇಳಿದ ತೋಳ
ಇದನ್ನು ಕೇಳಿದ ತೋಳ ಹೆದರಿ ಓಡಿ ಕಾಡನ್ನು ಸೇರಿತು.
ಹೆದರಿ ಓಡಿ ಕಾಡನ್ನು ಸೇರಿತು. ಅಲ್ಲಿ ಅದಕ್ಕೆ ಒಂದು ನರಿ ಎದುರಾಯಿತು.
ಅಲ್ಲಿ ಅದಕ್ಕೆ ಒಂದು ನರಿ ಎದುರಾಯಿತು.
ಏಕೆ ತೋಳಣ್ಣ,
ಏಕೆ ತೋಳಣ್ಣ,
ಹೀಗೆ ಹೆದರಿ ಕಂಗಾಲಾಗಿ
ಹೀಗೆ ಹೆದರಿ ಕಂಗಾಲಾಗಿ ಓಡಿ
ಓಡಿ ಹೋಗುತ್ತಿದ್ದೀಯಲ್ಲ
ಹೋಗುತ್ತಿದ್ದೀಯಲ್ಲ ಎಂದು ನರಿ
ಎಂದು ನರಿ ಕೇಳಿತು. ಕೇಳಿತು ಎಂದು ನರಿ ಕೇಳಿತು.
ನರಿ ಕೇಳಿತು.
ತೋಳ ನಡೆದ ಘಟನೆಯನ್ನು ಹೇಳಿತು.
ತೋಳ ನಡೆದ ಘಟನೆಯನ್ನು ಹೇಳಿತು.
ಎಷ್ಟೋ ಹೋತಗಳನ್ನು
ಎಷ್ಟೋ ಹೋತಗಳನ್ನು ಕಂಡಿದ್ದ ನರಿ ನಗುತ್ತಾ, ಅಯ್ಯೋ,
ಕಂಡಿದ್ದ ನರಿ ನಗುತ್ತಾ, ಅಯ್ಯೋ, ನೀನು ಒಂದು ಹೋತಕ್ಕೆ
ನೀನು ಒಂದು ಹೋತಕ್ಕೆ ಹೆದರಿ ಓಡಿ
ಹೆದರಿ ಓಡಿ ಹೋಗುತ್ತಿರುವೆಯಲ್ಲ,
ಹೋಗುತ್ತಿರುವೆಯಲ್ಲ, ಬಾ, ಅದನ್ನು ಕೊಂದು ಇಬ್ಬರು ತಿನ್ನೋಣ ಎಂದಿತು.
ಬಾ, ಅದನ್ನು ಕೊಂದು ಇಬ್ಬರು ತಿನ್ನೋಣ ಎಂದಿತು. ತೋಳವನ್ನು ಉಪಾಯದಿಂದ ಓಡಿಸಿದೆನೆಂದು
ತೋಳವನ್ನು ಉಪಾಯದಿಂದ ಓಡಿಸಿದೆಂದೆಂದು
ಓಡಿಸಿದೆನೆಂದು
ಓಡಿಸಿದೆನೆಂದು ಹೋತ
ಹೋತ ಸಂತೋಷಗೊಂಡು ಮತ್ತೆ ಹುಲ್ಲು ಮೇಯುತ್ತಿರುವಾಗ
ಸಂತೋಷಗೊಂಡು ಮತ್ತೆ ಹುಲ್ಲು ಮೇಯುತ್ತಿರುವಾಗ ಎದುರಿಗೆ ನರಿಯೊಂದಿಗೆ ತೋಳ
ಎದುರಿಗೆ ನರಿಯೊಂದಿಗೆ ತೋಳ ಬರುತ್ತಿರುವುದು
ಬರುತ್ತಿರುವುದು ಕಂಡಿತು.
ಕಂಡಿತು. ಈ ಸಲವಂತೂ ಹೋತಕ್ಕೆ ಬಹಳ ಹೆದರಿಕೆಯಾಯಿತು.
ಈ ಸಲವಂತೂ ಹೋತಕ್ಕೆ ಬಹಳ ಹೆದರಿಕೆ ಆಯಿತು.
ಆದರೆ ಓಡಿ ಹೋದರೆ ಪ್ರಾಣಕ್ಕೆ ಸಂಚಕಾರ ಬರುವ ಸಂಭವವಿತ್ತು.
ಆದರೆ ಓಡಿ ಹೋದರೆ ಪ್ರಾಣಕ್ಕೆ ಸಂಚಕಾರ ಬರುವ ಸಂಭವವಿತ್ತು.
ಆದ್ದರಿಂದ ಅದು ಈಗಲೂ ಉಪಾಯವಾಗಿ ತಪ್ಪಿಸಿಕೊಳ್ಳಲು
ಆದ್ದರಿಂದ ಅದು ಈಗಲೂ ಉಪಾಯವಾಗಿ ತಪ್ಪಿಸಿಕೊಳ್ಳಲು
ಯೋಚಿಸಿತು.
ಯೋಚಿಸಿತು.
ನರಿ ಮತ್ತು
ನರಿ ಮತ್ತು ತೋಳ ಹತ್ತಿರ ಬಂದ ಕೂಡಲೇ ಹೋತ ಅವುಗಳನ್ನು ಸ್ವಾಗತಿಸಿ, ನರಿಯಣ್ಣ, ನೀನು ನಿಜಕ್ಕೂ ಒಳ್ಳೆಯ ಸ್ನೇಹಿತ.
ತೋಳ ಹತ್ತಿರ ಬಂದ ಕೂಡಲೇ ಹೋತ ಅವುಗಳನ್ನು ಸ್ವಾಗತಿಸಿ, ನರಿಯಣ್ಣ, ನೀನು ನಿಜಕ್ಕೂ ಒಳ್ಳೆಯ ಸ್ನೇಹಿತ. ನೀನು ಕೊಟ್ಟ ಮಾತಿನಂತೆ ತೋಳವನ್ನು ಹಿಡಿದು ತಂದೆಯಲ್ಲ.
ನೀನು ಕೊಟ್ಟ ಮಾತಿನಂತೆ ತೋಳವನ್ನು ಹಿಡಿದು ತಂದೆಯಲ್ಲ.
ತೋಳದ ಮಾಂಸ
ತೋಳದ ಮಾಂಸ ಎಷ್ಟು
ಎಷ್ಟು ರುಚಿಕರವಾಗಿರುತ್ತದೆ
ರುಚಿಕರವಾಗಿರುತ್ತೆ
ರುಚಿಕರವಾಗಿರುತ್ತದೆ ವಾಗಿರುತ್ತದೆ ಅಲ್ಲವೇ?
ವಾಗಿರುತ್ತದೆ ಅಲ್ಲವೇ?
ಬಾ, ಇಬ್ಬರೂ ಸೇರಿ ತೋಳವನ್ನು ತಿನ್ನೋಣ ಎಂದಿತು.
ಬಾ, ಇಬ್ಬರು ಸೇರಿ ತೋಳವನ್ನು ತಿನ್ನೋಣ ಎಂದಿತು.
ಇದನ್ನು ಕೇಳಿದ್ದೇ ತಡ,
ಇದನ್ನು ಕೇಳಿದ್ದೇ ತಡ ತೋಳ ಮಿಂಚಿನಂತೆ ಓಡಿ ಕಾಡು ಸೇರಿತು.
ತೋಳ ಮಿಂಚಿನಂತೆ ಓಡಿ ಕಾಡು ಸೇರಿತು.